ಶ್ರೀ ಗುರುಭ್ಯೋ ನಮಃ. ಪರಮಗುರುಭ್ಯೋ ನಮಃ. ಶ್ರೀಮದಾನಂದತೀರ್ಥ ಭಗವತ್ಪಾದಾಚಾರ್ಯ ಗುರುಭ್ಯೋ ನಮಃ. ಹರಿ ಓಂ. ನಾರಾಯಣಂ ಸುರಗುರುಂ ಜಗದೇಕನಾಥಂ ಭಕ್ತಪ್ರಿಯಂ ಸಕಲಲೋಕನಮಸ್ಕೃತಂ ಚ ತ್ರೈಗುಣ್ಯವರ್ಜಿತಮಜಂ ವಿಭುಮಾದ್ಯಮೀಶಂ ವಂದೇ ಭವಘ್ನಂ ಅಮರಾಸುರಸಿದ್ಧವಂದ್ಯಂ. ನಾರಾಯಣಾಯ ಪರಿಪೂರ್ಣಗುಣಾರ್ಣವಾಯ ವಿಶ್ವೋದಯಸ್ಥಿತಿಲಯೋನ್ನಿಯತಿಪ್ರದಾಯ ಜ್ಞಾನಪ್ರದಾಯ ವಿಬುಧಾಸುರಸೌಖ್ಯದುಃಖ ಸತ್ಕಾರಣಾಯ ವಿತತಾಯ ನಮೋ ನಮಸ್ತೆ. ಸರ್ವಮಂಗಲಮಾಂಗಲ್ಯೇ ಶಿವೆ ಸರ್ವಾರ್ಥಸಾಧಿಕೆ ಶರಣ್ಯೇ ತ್ರ್ಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ. ಧರ್ಮ ವಿಜ್ಞಾನ ವೈರಾಗ್ಯ ಪರಮೈಶ್ವರ್ಯಶಾಲಿನಃ ಆನಂದತೀರ್ಥ ಭಗವತ್ಪದಾನ್ ವಂದೇ ನಿರಂತರಂ. ಭವತಿ ಯದನುಭಾವಾದೇಡಮೂಕೋಪಿ ವಾಗ್ಮೀ ಜಡಮತಿರಪಿ ಜಂತುರ್ಜಾಯತೆ ಪ್ರಾಜ್ಞಮೌಲಿಃ. ಸಕಲವಚನಚೇತೋ ದೇವತಾ ಭಾರತೀ ಸಾ ಮಮ ವಚಸಿ ನಿಧತ್ತಾಂ ಸನ್ನಿಧಿಂ ಮಾನಸೇ ಚ. ನಮೋಸ್ತು ತಾತ್ವಿಕಾ ದೇವಾಃ ವಿಷ್ಣುಭಕ್ತಿಪರಾಯಣಾಃ ಧರ್ಮಮಾರ್ಗೇ ಪ್ರೇರಯಂತು ಭವಂತಃ ಸರ್ವ ಏವ ಹಿ. ಆನಂದತೀರ್ಥೋಪದಿಷ್ಟೋ ನಿಧಿರ್ನಾರಾಯಣಃ ಕ್ವಯಃ ಪ್ರದರ್ಶಿತೋ ಯೇನ ಸಮ್ಯಕ್ ಜಯತೀರ್ಥಂ ತಮಾಶ್ರಯೇ. ನೌಮಿನ್ಯಾಯಸುಧಾಧಿಕೃಜ್ಜಯಮುನೀನ್ ಶ್ರೀಪಾದರಟ್ಸನ್ಮಣೀನ್ ವ್ಯಾಸಾರ್ಯಾನ್ ವಿವಿಧಾಗಮಾಬ್ಧಿವಿಹರಾನ್ ಶ್ರೀವಾದಿರಾಜಾನಪಿ ವಂದೇ ಹಂಸವರಾನ್ ರಘುತ್ತಮ ಗುರುನ್ ವೈದಗ್ಧ್ಯವರಾನ್ ನಿಧೀನ್ ಶ್ರೀ ಸತ್ಯವ್ರತ ರಾಘವೇಂದ್ರ ಮುನಿಪಾನ್ ಸದ್ಬೋಧ ಸಧ್ಯಾನಪಾನ್. ವಿದ್ಯಾಪೀಠವಿಧಾತಾರಂ ವಿದ್ಯಾವಾರಿಧಿಚಂದಿರಂ ವಿದ್ಯಾರ್ಥಿವತ್ಸಲಂ ವಂದೇ ಮಹಾಮಹಿಮ ಸದ್ಗುರುಂ. ಆಪಾದಮೌಲಿಪರ್ಯಂತಂ ಗುರುಣಾಮಾಕೃತಿಂ ಸ್ಮರೇತ್ತೇನ ವಿಘ್ನಾಃ ಪ್ರಣಶ್ಯಂತಿ ಸಿದ್ಧ್ಯಂತಿ ಚ ಮನೋರಥಾಃ. ಶ್ರೀ ಗುರುಭ್ಯೋ ನಮಃ. ಶ್ರೀ ಶ್ರೀ ಗುರುಭ್ಯೋ ನಮೋ ನಮಃ. ಹರಿ ಓಂ. ನಾರಾಯಣಂ ನಮಸ್ಕೃತ್ಯ ನರಂಚೈವ ನರೋತ್ತಮಂ ದೇವೀಂ ಸರಸ್ವತೀಂ ವ್ಯಾಸಂ ತತೋ ಜಯಂ ಉದೀರಯೇತ್. ಮಹತ್ವಾತ್ ಭಾರವತ್ವಾಚ್ಚ ಮಹಾಭಾರತ ಮುಚ್ಯತೆ ನಿರುಕ್ತಮಸ್ಯ ಯೋ ವೇದ ಸರ್ವಪಾಪೈಃ ಪ್ರಮುಚ್ಯತೆ. ಕೃಷ್ಣದ್ವೈಪಾಯನಂ ವ್ಯಾಸಂ ವಿದ್ಧಿ ನಾರಾಯಣಂ ಪ್ರಭುಂ ಕೋಹ್ಯನ್ಯಃ ಪುಂಡರೀಕಾಕ್ಷಾನ್ ಮಹಾಭಾರತಕೃದ್ಭವೇತ್. ವೇದೆ ರಾಮಾಯಣೇ ಚೈವ ಪುರಾಣೇ ಭಾರತೆ ತಥಾ.
ಆದಾವಂತೇ ಚ ಮತ್ ವಿಷ್ಣು ಸರ್ವತ್ರ ಗೀಯತೆ. ನಮೋ ಭಗವತೆ ತಸ್ಮೈ ವ್ಯಾಸಾಯಾಮಿತ ತೇಜಸೇ ಯಸ್ಯ ಪ್ರಸಾದಾದ್ ವಕ್ಷ್ಯಾಮಿ ಶ್ರೀಮದ್ರಾ ಶ್ರೀ ಶ್ರೀ ನಾರಾಯಣ ಕಥಾಮಿಮಾಂ. ಸ್ವಸ್ತ್ಯಸ್ತು, ಅಶೇಷ ಸನ್ಮಂಗಲಾನಿ ಭವಂತು. ವನ ಪರ್ವದಲ್ಲಿ, ವನವಾಸದಲ್ಲಿ ಪಾಂಡವರು ಇದ್ದಾರೆ. ಕಾಮ್ಯಕ ವನದಲ್ಲಿ ಇರುವಾಗ ನಾರದರ ಸಮಾಗಮವಾಯಿತು. ನಾರದರಿಗೆ ಪ್ರಶ್ನೆ ಮಾಡ್ತಾ ಇದ್ದಾರೆ ಧರ್ಮರಾಜ, ನಾನು ತೀರ್ಥಯಾತ್ರೆಗೆ ಹೋಗಬೇಕು ಎಂದು ವಿಚಾರವನ್ನು ಮಾಡಿದ್ದೇನೆ. ಯಾವ ಯಾವ ತೀರ್ಥಯಾತ್ರೆಗಳಿಗೆ ಹೋಗುವುದರಿಂದ ಭಾರಿ ಭಾರಿ ಫಲವಿದೆ, ಅದನ್ನು ಸಂಗ್ರಹಿಸಿ ನನಗೆ ಹೇಳಬೇಕು. ಉತ್ತಮವಾದ ಪ್ರಶ್ನೆಯನ್ನೇ ಮಾಡಿದ್ದೀಯೋ ಮಹಾರಾಜ, ಇದನ್ನು ನಿನ್ನ ಪೂರ್ವ ಪಿತಾಮಹನಾಗಿರ್ತಕ್ಕಂಥ ಭೀಷ್ಮಾಚಾರ್ಯರು ಪುಲಸ್ತ್ಯ ಋಷಿಗಳಿಗೆ ಇದೇ ಪ್ರಶ್ನೆಯನ್ನು ಮಾಡಿದ್ದರು. ಆ ಪ್ರಶ್ನೆಗೆ ಪುಲಸ್ತ್ಯರು ಏನು ಉತ್ತರವನ್ನು ಕೊಟ್ಟಿದ್ದರೋ ಆ ಕ್ರಮದೊಳಗೇನೆ ನಾನು ನಿನಗೆ ಉತ್ತರವನ್ನು ಕೊಡ್ತಾ ಸಾಕ್ತೇನೆ ಅಂತ ಹೇಳಿ ಅನೇಕ ತೀರ್ಥಗಳನ್ನು ನಮಗೆ ಈಗಾಗಲೇ ತಿಳಿಸಿಕೊಡ್ತಾ ಬಂದಿದ್ದಾರೆ. ತಥೋ ಗಚ್ಚೇತ್ತ ಧರ್ಮಜ್ಞ ವಸೋರ್ಧಾರಾಮವಿಷ್ಟದಂ ಗಮನಾದೇವ ತಸ್ಯಾಂ ಹಿ ಹಯಮೇಧ ಫಲಂ ಲಭೇತ್. ದ್ವಾರಕಾಪಟ್ಟಣದ ಸುತ್ತಮುತ್ತಲಿನ ತೀರ್ಥಗಳನ್ನು ನಮಗೆ ತಿಳಿಸಿಕೊಡ್ತಾ ಇರುವಾಗ ಶಮಿ ಎನ್ನುವ ತೀರ್ಥಕ್ಕೆ ಹೇಳಿದ್ದರು. ಈಗ ವಸೋದ್ಧಾರ, ವಸುಧಾರ ಎನ್ನುವಂಥ ಒಂದು ಬಹಳ ಶ್ರೇಷ್ಠವಾದ ತೀರ್ಥ. ಆ ತೀರ್ಥಯಾತ್ರೆಯನ್ನು ಮಾಡುವುದರಿಂದಲೇನೆ, ಆ ಊರಿಗೆ ಹೋಗುವುದರಿಂದಲೇನೆ ನೂರು ಅಶ್ವಮೇಧ ಯಾಗ ಮಾಡಿದ ಫಲ ಬರುತ್ತದೆ ಅಂತ ಉತ್ತಮವಾದ ಕ್ಷೇತ್ರ. ಸಿಂಧೂತ್ತಮ ಎನ್ನುವಂಥ ಮತ್ತೊಂದು ಕ್ಷೇತ್ರ, ಅಲ್ಲಿ ಎಲ್ಲ ಪಾಪಗಳು ಪರಿಹಾರವಾಗತ್ತೆ. ಬ್ರಹ್ಮತೀರ್ಥ, ಆ ಬ್ರಹ್ಮತೀರ್ಥದೊಳಗೆ ಶುದ್ಧನಾಗಿ ಹೋಗಬೇಕು, ಶೀಲವಂತನಾಗಿ ಹೋಗಬೇಕು. ಹಾಗಿದ್ದರೆ ಅವನಿಗೆ ಸಿಗುವ ಫಲ ಬ್ರಹ್ಮಲೋಕಮವಾಪ್ನೋತಿ, ಬ್ರಹ್ಮಲೋಕವನ್ನೇ ಪಡೆಯುತ್ತಾನೆ. ಇದು ಇವತ್ತು ನಮಗೆ ಪ್ರಸಿದ್ಧವಾದ ದ್ವಾರಕಾಪಟ್ಟಣ ಪ್ರಭಾಸದ ಆಸುಪಾಸಿನಲ್ಲಿ ಇರುವಂತಹ ಕ್ಷೇತ್ರಗಳು. ಆದರೆ ಈ ಹೆಸರುಗಳೇ ಗೊತ್ತಿಲ್ಲ ನಮಗೆ, ಮರ್ತು ಹೋಗಿಬಿಟ್ಟಿದೆ, ಕಳೆದು ಹೋಗಿಬಿಟ್ಟಿವೆ. ಆ ತೀರ್ಥವಿದ್ದರೂ, ಆ ಊರಿದ್ದರೂ ಕೂಡ ಇದುವೇ ಈ ತೀರ್ಥ, ಇದುವೇ ಈ ಕ್ಷೇತ್ರ, ಇಲ್ಲಿ ಬರುವುದರಿಂದ ನಮಗೆ ವಿಷ್ಣು ಲೋಕವಾಗುತ್ತೆ ಅನ್ನೋ ಪರಿಜ್ಞಾನವೇ ಇಲ್ಲದಿರುವಂತೆ ಆಗಿಬಿಟ್ಟಿದೆ. ಅಂದ್ರೆ ಆಧ್ಯಾತ್ಮಿಕ ಮಾರ್ಗದಲ್ಲಿ, ಸಾಧನೆಯ ಮಾರ್ಗದಲ್ಲಿ ಎಷ್ಟು ಕಳೆದುಕೊಂಡಿದ್ದೇವೆ ಅನ್ನೋದನ್ನು ಊಹೆ ಮಾಡ್ಲಿಕ್ಕೆ ಸಾಧ್ಯವಿಲ್ಲ.
ಇದು ನಮ್ಮ ಜೀವಮಾನದ ಅತ್ಯಂತ ದೊಡ್ಡದಾದ ಹಾನಿಕಾರಕವಾಗಿರ್ತಕ್ಕಂತಹ ವಿಷಯವಿದು. ಹುಡುಕಬೇಕು, ಅರಿಸಬೇಕು, ಹೋಗಬೇಕು, ಅದನ್ನು ದಾಖಲು ಮಾಡಿ ಇಡಬೇಕು. ನಮ್ಮ ಮಕ್ಕಳಿಗೆ, ಮೊಮ್ಮಕ್ಕಳಿಗೆ, ಮರಿಮಕ್ಕಳಿಗೆ ಆ ಎಲ್ಲ ತೀರ್ಥಯಾತ್ರೆಗಳನ್ನು ಮಾಡಿ ಆ ತೀರ್ಥಯಾತ್ರೆಗಳನ್ನು ಬದುಕಿರುವಂತೆ ಮಾಡುವಂತಹದ್ದು ನಮ್ಮ ದೊಡ್ಡದಾದಂತಹ ಹೊಣೆಗಾರಿಕೆ ಇದೆ, ಜವಾಬ್ದಾರಿ ಇದೆ ಎನ್ನುವುದನ್ನು ನಾವು ಶ್ರೀಮನ್ ಮಹಾಭಾರತವನ್ನು ನೋಡ್ತಾ ಇರುವಾಗ ಪ್ರತಿ ದಿನ ನಮಗೆ ಎಚ್ಚರಿಕೆ ಬರುತ್ತೆ. ಎಷ್ಟು ಅದ್ಭುತವಾದ ತೀರ್ಥಗಳು. ಬ್ರಹ್ಮತೀರ್ಥಕ್ಕೆ ಶೀಲ ಸಂಪನ್ನನಾಗಿ ಅತ್ಯಂತ ಶುಚಿಯಾಗಿ ಶುದ್ಧನಾಗಿ ಹೋಗುವುದರಿಂದ ಅವನಿಗೆ ಸಿಗುವ ಫಲವೇನು ಅಂತಂದ್ರೆ ಬ್ರಹ್ಮಲೋಕವೇ ಫಲವಾಗಿ ದೊರಕಿ ಬರ್ತದೆ. ಈಗ ತತ್ವಜ್ಞಾನ ಪಡೆಯುವುದಕ್ಕೆ ನಾವು ಆಲಸ್ಯರು ಅಂದಮೇಲೆ ತತ್ವ ಇನ್ನು ಸಂಧ್ಯಾವಂದನ ಜಪ ತಪಗಳನ್ನು ಮಾಡೋದಕ್ಕೆ ಆಗುವುದಿಲ್ಲ. ಕೈಯಲ್ಲಿ ದುಡ್ಡಿದೆ, ತೀರ್ಥಯಾತ್ರೆ ಮಾಡಿ ಬರೋಣ ಅಂತಂದ್ರೆ ಈ ತರಹದ ತೀರ್ಥಯಾತ್ರೆಗಳ ಜ್ಞಾನವೇ ಇಲ್ಲ. ಒಟ್ಟಾರೆಯಾಗಿ ಸಾಧನೆಯೇ ನಮ್ಮಿಂದ ಆಗದೆ ಇರುವಂತೆ ಚೊಕ್ಕಾಗಿ ನಾವು ವ್ಯವಸ್ಥೆಯನ್ನು ಮಾಡಿಟ್ಟುಕೊಂಡು ಬಿಟ್ಟಿದ್ದೇವಲ್ಲ, ಇದಕ್ಕೂ ಘೋರವಾದದ್ದು ಇನ್ನೇನಿದೆ ಇನ್ನೇನಿದೆ? ಕುಮಾರಿಕಾಣಾಂ ಶಕ್ರಸ್ಯ ತೀರ್ಥಂ ಸಿದ್ಧ ನಿಷೇವಿತಂ ತತ್ರ ಸ್ನಾತ್ವಾ ನರಕ್ಷಿಪ್ರಂ ಸ್ವರ್ಗಲೋಕಮವಾಪ್ನುಯಾತ್. ಕುಮಾರಿಕಾ ಎನ್ನುವಂತಹ ಇಂದ್ರನ ತೀರ್ಥ, ಆ ತೀರ್ಥದಲ್ಲಿ ಸ್ನಾನ ಮಾಡೋದ್ರಿಂದ ಅತ್ಯಂತ ಶೀಘ್ರದೊಳಗೆ ಸ್ವರ್ಗವಾಸಿ ಆಗ್ತಾನೆ. ರೇಣುಕಾ ತೀರ್ಥ, ಆ ರೇಣುಕಾ ತೀರ್ಥದಲ್ಲಿ ಸ್ನಾನ ಮಾಡುವುದರಿಂದ ನಿರ್ಮಲನಾಗ್ತಾನೆ, ಶುದ್ಧನಾಗ್ತಾನೆ. ಅಲ್ಲಿಂದ ಪಂಚನದ, ಗಿರಿಕುಂಜ, ಭೀಮಾ ತೀರ್ಥ, ಅಲ್ಲಿ ಹೋದರೆ ಸಾವಿರ ಅಶ್ವಮೇಧ ಯಾಗವನ್ನು ಮಾಡಿದ ಫಲವನ್ನು ಪಡೆಯುತ್ತಾನೆ. ಅಲ್ಲಿ ಬ್ರಹ್ಮದೇವರು ಇದ್ದಾರೆ, ಬ್ರಹ್ಮದೇವರ ಸನ್ನಿಧಾನವಿದೆ. ಆ ಬ್ರಹ್ಮದೇವರಿಗೆ ನಮಸ್ಕಾರವನ್ನು ಮಾಡೋಣದರಿಂದಾಗಿ ಸಾವಿರ ಆಕಳುಗಳನ್ನು ದಾನ ಮಾಡಿದ ಫಲವಿದೆ. ಅದ್ಯಾಪಿ ತತ್ರ ದರ್ಶಂತೆ ಮತ್ಸ್ಯಾಹ ಸೌವರ್ಣ ರಾಜಸಾಹ. ಆ ಕ್ಷೇತ್ರದೊಳಗೆ ಬಾರಿ ಗಿರಿಕುಂಜ ಎನ್ನುವಂಥ ಕ್ಷೇತ್ರದೊಳಗೆ ಇವತ್ತಿಗೂ ಕೂಡ ಬಂಗಾರದ ಬೆಳ್ಳಿಯ ಮೀನಗಳು, ಅರ್ಥಾತ್ ಬಂಗಾರದ ಬಣ್ಣದ ಬೆಳ್ಳಿಯ ಬಣ್ಣದ ಮೀನುಗಳು ಕಾಣಿಸುತ್ತೆ. ಅಂತಹದ್ದು ವಿತಸ್ತ ಎನ್ನುವಂತಹ ತೀರ್ಥ. ಅಲ್ಲಿಂದ ಮಲದ, ಎಲ್ಲ ಪಾಪಗಳನ್ನು ಪರಿಹಾರವನ್ನು ಮಾಡುವಂಥ ಉತ್ತಮವಾದ ಕ್ಷೇತ್ರ ಮಲದ. ಅಲ್ಲಿ ಋಷಿಗಳು, ಪಿತೃಗಳು, ಗಂಧರ್ವರು, ಅಪ್ಸರರು, ಗುಹ್ಯಕರು, ಕಿನ್ನರರು, ಯಕ್ಷರು, ಸಿದ್ಧರು, ವಿದ್ಯಾಧರರು, ರಾಕ್ಷಸರು, ದಿತಿಜರು, ಏಕಾದಶ ರುದ್ರರು, ಬ್ರಹ್ಮ, ಇವರೆಲ್ಲರೂ ಬಂದು ದೀಕ್ಷೆಯನ್ನು ಪಡೆದುಕೊಂಡು ಸಾವಿರ ಸಾವಿರ ವರ್ಷ ತಪಸ್ಸು ಮಾಡಿ ಹೋಗಿದ್ದಾರೆ ಮಲದ ಎನ್ನುವಂಥ ಕ್ಷೇತ್ರದಲ್ಲಿ. ತೀರ್ಥ, ಈ ಮಲದ ಎನ್ನುವ ತೀರ್ಥ ಎಲ್ಲಿದೆ ಗೊತ್ತಿಲ್ಲ. ಗೊತ್ತಿದ್ರು ಹೋಗಿ ಒಂದು ಹತ್ತು ಗಾಯತ್ರಿ ಜಪ ಮಾಡ್ಲಿಕ್ಕೆ ನಮ್ಮಿಂದ ಆಗಿಲ್ಲ. ದೇವಾದಿ ದೇವತೆಗಳು ಮಾತ್ರ ಅಲ್ಲಿ ಬಂದು ತಪಸ್ಸು ಮಾಡಿದ್ದಾರೆ, ಸಾಧನೆಯನ್ನು ಮಾಡಿಕೊಂಡು ದೇವತ್ವವನ್ನು ಪಡೆದುಕೊಂಡು ಹೋಗಿದ್ದಾರೆ.
ವಿಷ್ಣು ಪ್ರಸಾದನಂ ಕುರ್ವಂ ಚರು ಶಪಯೋಸ್ತಥಾ ಸಪ್ತಭಿಃ ಸಪ್ತಭಿರ್ಚೈವ ಋಗ್ಭಿಸ್ತುಷ್ಟಾವ ಕೇಶವಂ. ಅಲ್ಲಿ ಏಳು ಏಳು ಋಗ್ವೇದ ಮಂತ್ರಗಳಿಂದ, ಋಗ್ವೇದ ಖಂಡಗಳಿಂದ ದೇವರನ್ನು ಸಂತೋಷ ಮಾಡಿರ್ತಕ್ಕಂಥ ಬಹಳ ಅಂತದ್ದು. ಆ ದೇವರು ಸಂತುಷ್ಟನಾದ ದೇವ ಅಷ್ಟ ಗುಣಗಳನ್ನು ಸಂಪಾದನೆಯನ್ನು ಮಾಡ್ತಾ ಅನುಗ್ರಹವನ್ನು ಮಾಡಿ ಅನುಗ್ರಹವನ್ನು ಮಾಡಿ ಫಲಗಳನ್ನಾಗಿ ಕೊಡ್ತಾನೆ. ಅಷ್ಟ ಗುಣಗಳನ್ನು ಅವಕ್ಕೆ ಒಡೆತನ ಎಂಬುದಾಗಿ ಕರೀತಾರೆ. ಐಶ್ವರ್ಯಸ್ಯ ಸಮ ವೀರ್ಯಸ್ಯ ಯಶಸಃ ಶ್ರಿಯಃ ಜ್ಞಾನ ವಿಜ್ಞಾನ ಯೋಶ್ಚೈವ ಇತ್ಯಾದಿಯಾಗಿ ಹೇಳಿದಂತೆ, ಅಥವಾ ಅಣಿಮ ಮಹಿಮಾ ಚ ಗರಿಮ ಲಘಿಮ ಪ್ರಾಪ್ತಿ ಪ್ರಾಕಮ್ಯ ಈಶಿತ್ವ ವಶಿತ್ವ ಎನ್ನುವಂತಹ ಎಂಟು ಗುಣಗಳು ಅಲ್ಲಿ ಸಿಗುವಂತಹ ಉತ್ತಮವಾಗಿರ್ತಕ್ಕಂಥ ಕ್ಷೇತ್ರ. ಅಲ್ಲಿಂದ ಮುಂದೆ ಯಾತ್ರೆಯನ್ನು ಮಾಡ್ತಾ ಹೋಗುವಾಗ ಸಪ್ತಚರು ಎಂಬುದಾಗಿ ಬರ್ತದೆ. ಆ ಸಪ್ತಚರು ಕ್ಷೇತ್ರದೊಳಗೆ ಸಪ್ತ ಋಗ್ವೇದ ಮಂತ್ರಗಳಿಂದ ಅನ್ನವನ್ನು ಮಾಡಿ, ಸಪ್ತ ಪಾತ್ರೆಗಳಲ್ಲಿ ಅನ್ನವನ್ನು ಮಾಡಿ ದೇವರಿಗೆ ನೈವೇದ್ಯವನ್ನು ಮಾಡೋಣದ್ರಿಂದ ದೇವರು ಸಪ್ತ ವಿಧವಾಗಿರ್ತಕ್ಕಂತಹ ಮೋಕ್ಷಗಳನ್ನು ನಮಗೆ ದಯಪಾಲಿಸ್ತಾನೆ. ಏನಿದು ಸಪ್ತ ವಿಧವಾದ ಮೋಕ್ಷಗಳು ಅಂತ ಕೇಳಿದಾಗ, ನಮಗೆ ಮೋಕ್ಷಗಳು ಒಂದು ಪಾಪದಿಂದ ಕರ್ಮದಿಂದ ಮೋಕ್ಷ, ಪ್ರಕೃತಿಯಿಂದ ಮೋಕ್ಷ, ಜೀವಾಚ್ಛಾದಿಕೆಯಿಂದ ಮೋಕ್ಷ, ಪರಮಾಚ್ಛಾದಿಕೆಯಿಂದ ಮುಕ್ತಿ, ಹುಟ್ಟು ಸಾವುಗಳಿಂದ ಮುಕ್ತಿ, ಕೊನೆಯದಾಗಿರ್ತಕ್ಕಂಥದ್ದು ಈಶ್ವರೇಚ್ಛಾ. ಆ ಈಶ್ವರೇಚ್ಛಾ ಆದ ಮೇಲೆ ಲಿಂಗ ದೇಹದಿಂದ ಮುಕ್ತಿ. ಹೀಗೆ ಅನೇಕ ಮೋಕ್ಷಗಳನ್ನು ನಾವು ಹೇಳಿದ್ದೇವೆ. ಆ ಎಲ್ಲಾ ಮೋಕ್ಷಗಳನ್ನು ಕೂಡ ಪಡೆದುಕೊಂಡು ಕೊನೆಗೆ ವಿಷ್ಣು ಲೋಕವನ್ನು ಹೊಂದುತ್ತಾನೆ. ಯಾವುದು? ಸಪ್ತಚರು ಎನ್ನುವಂಥ ಕ್ಷೇತ್ರದಲ್ಲಿ ನಾವು ಹೋಗುವುದರಿಂದ. ಅಲ್ಲಿಂದ ಮಣಿಮಂತ ಎನ್ನುವಂಥ ಕ್ಷೇತ್ರ, ದೇವಿಕಾ ತೀರ್ಥ, ಕಾಮಾಖ್ಯ ಎನ್ನುವಂಥ ರುದ್ರದೇವರ ತೀರ್ಥ, ಅಲ್ಲಿ ಹೋಗೋದ್ರಿಂದ ಅಲ್ಲಿ ಹೋಗಿ ಇಪ್ಪತ್ತೊಂದು ದಿನಗಳವರೆಗೆ ಮಂತ್ರಗಳನ್ನು ಜಪ ಮಾಡೋದ್ರಿಂದ ಸಿದ್ಧ ಪುರುಷನಾಗಿ ಬಿಡ್ತಾನೆ. ದೇವಿಕಾ ತೀರ್ಥ, ಕಾಮಾಖ್ಯ ಎನ್ನುವಂಥ ತೀರ್ಥದೊಳಗೆ ಗುರುಗಳಿಂದ ಉಪದಿಷ್ಟವಾದ ಯೋಗ್ಯವಾದ ತಂತ್ರಸಾರದಲ್ಲಿ ಹೇಳಲ್ಪಟ್ಟಿರ್ತಕ್ಕಂಥ ಮಂತ್ರವನ್ನು ಇಪ್ಪತ್ತೊಂದೇ ದಿನಗಳವರೆಗೆ ಪ್ರತಿನಿತ್ಯ ಬಿಡದೆ ಜಪ ಮಾಡುವುದರಿಂದ ಸಿದ್ಧ ಪುರುಷರಾಗಿ ಬಿಡ್ತಾನೆ ಎಂಬುದಾಗಿ ಹೇಳ್ತಾರೆ. ಅಂತ ದಿವ್ಯವಾಗಿರ್ತಕ್ಕಂಥ ಕ್ಷೇತ್ರ ಕಾಮಾಖ್ಯ ಕ್ಷೇತ್ರ. ಏತೇಹಿ ದೇವಿಕಾಮಾಹು ಪುಣ್ಯಾಂ ಸಪ್ತರ್ಷಿ ಸೇವಿತಾಂ ತಥೋ ಗಚ್ಚೇಚ್ಚ ಧರ್ಮಜ್ಞಂ ದೀರ್ಘಸತ್ರಂ ಯಥಾಕೃತಂ. ಅಲ್ಲಿಂದ ಮುಂದೆ ಹೋಗ್ತಾ ಇರುವಾಗ ದೀರ್ಘಸತ್ರ ಎನ್ನುವಂಥ ಕ್ಷೇತ್ರ ಬರ್ತದೆ. ಅಲ್ಲಿ ಬ್ರಹ್ಮಾದಿ ದೇವತೆಗಳು ದೀರ್ಘವಾದ ಸತ್ರಗಳನ್ನು ಮಾಡಿದ್ದಾರೆ ಅಂತ. ಬ್ರಹ್ಮಾದಿ ದೇವತೆಗಳು ದೀರ್ಘವಾದ ಸತ್ರಗಳನ್ನು ಮಾಡಿರೋದ್ರಿಂದಾಗಿ ಆ ಕ್ಷೇತ್ರಕ್ಕೆ ದೀರ್ಘ ಸತ್ರ ಎಂಬುದಾಗಿ ಪ್ರಸಿದ್ಧವಾಗಿದೆ. ಅದು ಎಲ್ಲಿದೆ? ದ್ವಾರಕಾಪಟ್ಟಣದ ಹತ್ತಿರದಲ್ಲೇ ಇದೆ. ಹಾಗಾದರೆ ಆ ದೀರ್ಘ ಸತ್ರ ಎಲ್ಲಿದೆ ಇವತ್ತು ನಮಗೆ ಎಲ್ಲಿ ಗೊತ್ತು? ಅಂದ್ರೆ ಈ ತೀರ್ಥ ಕ್ಷೇತ್ರಗಳ ಲಿಸ್ಟಿನೊಳಗೆ ನಾವು ಕಳೆದುಕೊಂಡದ್ದೇ ಹೆಚ್ಚಾಗಿದೆ, ಗೊತ್ತಿರೋದು ಒಂದೆರಡು ಆಗಿದೆ. ಈ ತರಹದ ಅವಸ್ಥೆ ನಮ್ಮದಾಗಿದೆ.
ಶಿವೋದ್ಭೇದ, ನಾಗೋದ್ಭೇದ, ಚಮಸ, ಕೌಮ ಕುಮಾರಕೋಟಿ, ರುದ್ರಕೋಟಿ, ಮುನಿಕೋಟಿ ಎಂಬುದಾಗಿ ಅನೇಕ ತೀರ್ಥಗಳನ್ನು ಹೇಳ್ತಾ ಸರಸ್ವತಿ ನದಿ, ಅಲ್ಲಿಂದ ಚೈತ್ ಆ ಸರಸ್ವತಿ ನದಿಯೊಳಗೆ ಚೈತ್ರ ಶುಕ್ಲ ಚತುರ್ದಶಿಯ ದಿನದಂದು ಯಾರು ಸ್ನಾನವನ್ನು ಮಾಡ್ತಾರೆ ಅವನು ಸರ್ವ ಪಾಪ ವಿಶುದ್ಧಾತ್ಮ, ಎಲ್ಲ ಪಾಪಗಳನ್ನು ಕಳೆದುಕೊಂಡವನಾಗಿ ಮೋಕ್ಷಾದಿ ಪುರುಷಾರ್ಥಕ್ಕೆ ಬೇಕಾದ ಏನು ತತ್ವಜ್ಞಾನವಿದೆ ಆ ತತ್ವಜ್ಞಾನವನ್ನು ಪಡೆದುಕೊಂಡವನಾಗ್ತಾನೆ. ಈ ಸರಸ್ವತಿಯೇ ಈಗ ಹರಿತಾ ಇದೆ, ಅದು ಏನಂತಾರೆ ನಮ್ಮ ಕಣ್ಣಿಗೆ ಕಾಣಿಸುವುದಿಲ್ಲ, ಭೂಮಿಯೊಳಗೆ ಹರಿತಾ ಇದೆ ಎಂಬುದಾಗಿ ಏನು ಈಗ ಅನೇಕ ಲಿಸ್ಟ್ನೊಳಗೆ ಅರ್ಥಾತ್ ಹೇಳ್ತಾ ಇದ್ದಾರೆ. ಅಂತಹ ದಿವ್ಯವಾಗಿರ್ತಕ್ಕಂತಹ ಸರಸ್ವತಿ ನದಿ. ಇಷ್ಟು ಹೇಳಿದ ಮೇಲೆ ಆ ಪುಲಸ್ತ್ಯರು ಹೇಳ್ತಾರೆ, ಅದ್ಯ ಪ್ರಭೃತಿ ಯುಷ್ಮಾಕಂ ಧರ್ಮ ವೃದ್ಧಿರ್ ಭವಿಷ್ಯತಿ ತತ್ರ ಸ್ನಾತ್ವಾ ನರವ್ಯಾಘ್ರ ರುದ್ರಕೋಟ್ಯಾಂ ನರಶುಚಿ. ರುದ್ರಕೋಟಿಯೊಳಗೆ ಯಾರು ಸ್ನಾನವನ್ನು ಮಾಡ್ತಾನೆ ಅವತ್ತಿನಿಂದ ಅವನಲ್ಲಿ ಧರ್ಮದೊಳಗೆ ಮಲ್ಟಿಪಲ್ ಆಗಿ ಅಭಿವೃದ್ಧಿ ಆಗ್ತಾ ಹೋಗುತ್ತೆ ಅಂತ. ಧರ್ಮವನ್ನು ಮಾಡದಿರುವ ನಮ್ಮಂಥವ್ರನ್ನ ಎತ್ತಿ ಒಯ್ದು ಒಯ್ದು ಆ ರುದ್ರಕೋಟಿಯೊಳಗೆ ಮುಳುಗಿಸಿ ಬಿಡ್ಬೇಕು. ಕನಿಷ್ಠ ಅಲ್ಲಿಂದ ಎದ್ದು ಬಂದ ಮೇಲೆ ಆದ್ರೂ ನಮ್ಮಿಂದ ಹೆಚ್ಚಾಗಿ ಇವತ್ತು ಹತ್ತು ಗಾಯ ಏನಂತಾರೆ ಹತ್ತು ಗಾಯತ್ರಿ ಜಪದ ಸಂಧ್ಯಾವಂದನವಾಗ್ತಾ ಇದ್ದರೆ ನಾಳೆ ದಿನ ನೂರು, ನಾಡ್ದ ದಿನ ಐದ್ನೂರು, ಆಮೇಲೆ ಎಂಟುನೂರು, ಆಮೇಲೆ ಸಾವಿರ, ಹೀಗೆ ನಾವು ಮಾಡುವ ಧರ್ಮಗಳಲ್ಲಿ ಮಲ್ಟಿಪಲ್ ಆಗಿ ಅಭಿವೃದ್ಧವಾಗ್ತಾ ಹೋಗುತ್ತೆ ಎಂಬುದಾಗಿ ಹೇಳ್ತಾರೆ. ಅಂತಹ ದಿವ್ಯವಾದದ್ದು ರುದ್ರಕೋಟಿ. ಅದಾದ್ಮೇಲೆ ಸರಸ್ವತಿ ನದಿ. ಹೀಗೆ ಸರಸ್ವತಿ ನದಿಯೊಳಗೆ ಸ್ನಾನವನ್ನು ಮಾಡುವುದರಿಂದ ಎಲ್ಲ ಪಾಪಗಳನ್ನು ಕಳೆದುಕೊಂಡವನಾಗಿ ಅಲ್ಲಿಂದ ವಿಶಿಷ್ಟವಾದ ತತ್ವಜ್ಞಾನವನ್ನು ಪಡೆಯುತ್ತಾನೆ. ಪುಲಸ್ತ್ಯೌವಾಚ ತಥೋ ಗಚ್ಚೇತ ರಾಜೇಂದ್ರ ಕುರುಕ್ಷೇತ್ರಮಭಿಷ್ಟುತಂ. ಅಲ್ಲಿಂದ ನೇರವಾಗಿ ಕುರುಕ್ಷೇತ್ರಕ್ಕೆ ಬರಬೇಕು. ಕುರುಕ್ಷೇತ್ರಕ್ಕೆ ಬಂದ್ರೆ ಹೇಳ್ತಾರೆ, ಕುರುಕ್ಷೇತ್ರವನ್ನು ಇರುವಲ್ಲೇ ಇದ್ದು ಸ್ಮರಣೆಯನ್ನು ಮಾಡುವುದರಿಂದಲೇನೆ ಪಾಪೇಭ್ಯೋ ವಿಪ್ರಮುಚ್ಯಂತೆ ತದ್ಗತಾ ಸರ್ವಜಂತವಃ. ಆ ಕುರುಕ್ಷೇತ್ರಗಳ ಸ್ಮರಣೆ, ಕುರುಕ್ಷೇತ್ರದಲ್ಲಿ ಹೋಗುವುದರಿಂದಲೇನೆ ಎಲ್ಲ ವಿಧದ ಪಾಪಗಳು ಕೂಡ ನಿರ್ನಾಮವಾಗಿ ಹೋಗುತ್ತೆ, ಸ್ವಚ್ಛವಾಗಿ ಹೋಗುತ್ತೆ. ಅದಕ್ಕಾಗಿಯೇನೆ ಕುರುಕ್ಷೇತ್ರದ ಮಹಿಮಾವನ್ನು ಹೇಳುವಾಗ ಒಂದು ಮಾತನ್ನು ಹೇಳ್ತಾರೆ ಮಹಾಭಾರತ. ಈ ಎಲ್ಲ ಕ್ಷೇತ್ರಗಳು ಬೇರೆ ಬೇರೆ ಪುರಾಣಗಳಲ್ಲಿ ಇನ್ನೂ ದಿವ್ಯವಾದ ಮಹಿಮೆಗಳಿವೆ, ಅದನ್ನ ಯಾವುದು ಮುಟ್ಲಿಕ್ಕೆ ಹೋಗ್ತಾ ಇಲ್ಲ. ಕೇವಲ ಮಹಾಭಾರತದಲ್ಲಿ ಬಂದ ವಿಷಯಗಳನ್ನು ತಿಳಿದುಕೊಳ್ಳೋಣ. ಎಷ್ಟು ಅದ್ಭುತವಾಗಿದೆ ಅಂದ್ರೆ, ನಿತ್ಯದೊಳಗು ಹೇಳಬೇಕಂತ ದೇವರ ಮುಂದೆ ಎದ್ದು ಕೂತ್ಕೊಂಡು ಅಹಂ ಕುರುಕ್ಷೇತ್ರಂ ಗಮಿಷ್ಯಾಮಿ ಕುರುಕ್ಷೇತ್ರೇ ವಸಾಮ್ಯಹಂ, ನಾನು ಕುರುಕ್ಷೇತ್ರಕ್ಕೆ ಹೋಗ್ತೇನೆ, ನಾನು ಕುರುಕ್ಷೇತ್ರದಲ್ಲಿ ವಾಸ ಮಾಡ್ತೇನೆ ಎಂಬುದಾಗಿ ಪ್ರತಿನಿತ್ಯ ಪ್ರತಿಜ್ಞೆಯನ್ನು ಮಾಡಬೇಕಂತ. ಯಯೇವಂ ಸತತಂ ಬ್ರೂಯಾತ್ ಸೋಪಿ ಪಾಪೈ ಪ್ರಮುಚ್ಯತೆ. ಈ ರೀತಿಯಾಗಿ ಪ್ರತಿನಿತ್ಯವೂ ಯಾರು ಪ್ರತಿಜ್ಞೆಯನ್ನು ಮಾಡ್ತಾ ಇರ್ತಾರೋ ಅವನೂ ಕೂಡ ತನ್ನ ಎಲ್ಲಾ ವಿಧವಾದ ಪಾಪಗಳಿಂದ ನಿರ್ಮುಕ್ತನಾಗ್ತಾನೆ. ಕ್ಯಾ ಬಾತ್.
ಭಾರಿ ಅದ್ಭುತವಾಗಿ ಹೇಳ್ತಾರೆ, ಭಾರಿ ಅದ್ಭುತವಾಗಿ ಹೇಳ್ತಾರೆ. ಅಹಂ ಕುರುಕ್ಷೇತ್ರಂ ಗಮಿಷ್ಯಾಮಿ ಕುರುಕ್ಷೇತ್ರೇ ವಸಾಮ್ಯಹಂ. ನಾನು ಕುರುಕ್ಷೇತ್ರಕ್ಕೆ ಹೋಗ್ತೇನೆ, ನಾನು ಕುರುಕ್ಷೇತ್ರದೊಳಗೆ ಒಂದು ಮನೆ ಮಾಡಿಕೊಂಡು ಕುಟೀರ ಮಾಡಿಕೊಂಡು ವಾಸ ಮಾಡ್ತೇನೆ ಅಂತ ಇಷ್ಟು ಹೇಳುವುದರಿಂದಲೇನೆ ಎಲ್ಲಾ ಪಾಪಗಳಿಂದ ಮುಕ್ತನಾಗ್ತಾನೆ ಅಂತಂದ ಮೇಲೆ ಹೋಗಿ ಕುರುಕ್ಷೇತ್ರದೊಳಗೆ ಗಟ್ಟಿಯಾಗಿ ತಳವೂರಿ ನಿರಂತರ ಸಾಧನೆಯನ್ನು ಮಾಡ್ತಾ ಇದ್ರೆ ಎಂತ ಫಲವಿದೆ, ಊಹೆ ಮಾಡ್ಲಿಕ್ಕೆ ಸಾಧ್ಯವಿಲ್ಲ. ಇದು ಕುರುಕ್ಷೇತ್ರದ ಮಹಿಮೆ. ಇದು ಪಾಂಸವೋಪಿ ಕುರುಕ್ಷೇತ್ರೇ ವಾಯುನಾ ಸಮುದೀರಿತಾ ಅಪಿ ದುಷ್ಕೃತ ಕರ್ಮಾಣಂ ನಯಂತಿ ಪರಮಾಂ ಗತಿಂ. ಆ ಕುರುಕ್ಷೇತ್ರದಲ್ಲಿ ಇರುವ ಮಣ್ಣಿನ ಧೂಳಿ ನಮ್ಮ ಮೇಲೆ ಬೀಳುವುದಾಗಲಿ, ನಮ್ಮ ಮೈಗೆ ಹತ್ತಿದ ಮಣ್ಣಿನ ಧೂಳಿ ಕುರುಕ್ಷೇತ್ರಕ್ಕೆ ಹಾರಿ ಹೋದರಾಗಲಿ, ಅವನ ಎಲ್ಲಾ ದುಷ್ಕರ್ಮಗಳು ಕೂಡ ಆ ಕ್ಷಣದೊಳಗೆ ನಾಶವಾಗಿ ಅವನು ಮೋಕ್ಷಕ್ಕೆ ಬೇಕಾದ ಏನೆಲ್ಲ ಪುಣ್ಯವಿದೆ ಆ ಪುಣ್ಯವನ್ನು ಸಂಪಾದಿಸಿಕೊಂಡವನಾಗ್ಬಿಡ್ತಾನೆ. ದಕ್ಷಿಣೇನ ಸರಸ್ವತ್ಯ ದೃಷತ್ಯುತ್ತರೇಣ ಚ ಯೇ ವಸಂತಿ ಕುರುಕ್ಷೇತ್ರೇ ತೇ ವಸಂತಿ ತ್ರಿವಿಷ್ಟಪೇ. ದಕ್ಷಿಣ ಭಾಗದೊಳಗೆ ಸರಸ್ವತಿ ನದಿ ಇದೆ, ಉತ್ತರ ಭಾಗದೊಳಗೆ ಋಷದ್ವತಿ ಎಂಬಂತ ನದಿ ಇದೆ. ಆ ಎರಡು ಸರೋವರ ಅಥವಾ ನದಿಗಳ ಮಧ್ಯದೊಳಗೆ ಇರುವ ಕುರುಕ್ಷೇತ್ರದೊಳಗೆ ಯಾರು ವಾಸ ಮಾಡ್ತಾನೆ ಅವನು ಸ್ವರ್ಗದೊಳಗೆ ವಾಸ ಮಾಡಿದ್ದಾನೆ ಎಂದರ್ಥ. ಬೇರೆ ಇನ್ನೆಲ್ಲಿ ಇಲ್ಲ, ಅವನು ಸ್ವರ್ಗದೊಳಗೆ ಇದ್ದಾನೆ ಅಂತ. ಇವತ್ತಿಗೂ ಕೂಡ ಕುರುಕ್ಷೇತ್ರದೊಳಗೆ ಒಂದು ನೂರಾರು ಸರೋವರಗಳಿವೆ. ಅದರೊಳಗೆ ಪ್ರಧಾನವಾದದ್ದು ಬ್ರಹ್ಮ ಸರೋವರ. ಆ ಸರೋವರ ನಾಲ್ಕು ಐದು ಕಿಲೋಮೀಟರ್ ವಿಸ್ತೀರ್ಣವಾದ ವಿರಾಟ್ ಆಗಿರ್ತಕ್ಕಂಥ ಸರೋವರವಿದೆ. ಆ ಸರೋವರಕ್ಕೆ ಯಾರು ಪ್ರತಿನಿತ್ಯ ಒಂದು ಬಾರಿ ಪ್ರದಕ್ಷಿಣೆಯನ್ನು ಹಾಕ್ತಾನೆ, ಸಮಗ್ರವಾದ ಭೂಮಂಡಲಕ್ಕೆ ಪ್ರದಕ್ಷಿಣೆ ಹಾಕಿದ ಫಲ ಬರುತ್ತೆ ಎಂಬುದಾಗಿ ಇವತ್ತಿಗೂ ಪ್ರಸಿದ್ಧವಾಗಿದೆ. ಆ ಸರೋವರ ಹೋದ, ಕುರುಕ್ಷೇತ್ರಕ್ಕೆ ಹೋದ ಎಲ್ಲ ಜನರೂ ಕೂಡ ಸರೋವರಕ್ಕೆ ಪ್ರದಕ್ಷಿಣೆಯನ್ನು ಹಾಕಿ ಬರ್ತಾರೆ. ಭಾರಿ ಆಶ್ಚರ್ಯ ಅಂತಂದ್ರೆ ನಮ್ಮ ಶ್ರೀಮಟ್ಟೀಕಾಕೃತ್ಪಾದರು ಒಂದು ಮಾತನ್ನು ಹೇಳ್ತಾರೆ ಶ್ರೀಮನ್ಯಾಯಸುಧಾ ಗ್ರಂಥದೊಳಗೆ. ಸೂರ್ಯನ ಗ್ರಹಣದ ಪರ್ವಕಾಲವಿರುವಾಗ ಯಾರು ಕುರುಕ್ಷೇತ್ರಕ್ಕೆ ಹೋಗಿ ಗೋದಾನವನ್ನು ಯಾರು ಮಾಡ್ತಾರೋ ಅವರಿಗೆ ಅನಂತವಾದ ಫಲವಿದೆ ಎಂಬುದಾಗಿ ಶ್ರೀಮದ್ ಟೀಕಾಕೃತ್ಪಾದರು ಶ್ರೀಮನ್ ನ್ಯಾಯಸುಧಾ ವ್ಯಾಖ್ಯಾನ ಶ್ರೀಮನ್ ನ್ಯಾಯಸುಧಾ ಗ್ರಂಥದೊಳಗೆ ನಮಗೆ ಇದನ್ನು ತಿಳಿಸಿಕೊಡ್ತಾರೆ. ಅಂತಹ ಅದ್ಭುತವಾಗಿರ್ತಕ್ಕಂಥ ಕ್ಷೇತ್ರ ಕುರುಕ್ಷೇತ್ರ. ಯಾಕೆ ಅಷ್ಟು ಕುರುಕ್ಷೇತ್ರದ ಮಹಿಮಾ ಅಂತಂದ್ರೆ, ಈ ಎಲ್ಲ ಪಾಂಡವರು ಆ ಕುರುಕ್ಷೇತ್ರದೊಳಗೆ ಹೋರಾಡಿ ಯುದ್ಧ ಮಾಡಿ ತಮ್ಮ ಜೀವವನ್ನು ಕಳೆದುಕೊಳ್ಳುವ ಪ್ರಸಂಗ ತಮ್ಮನ್ನು ತಾವು ಒತ್ತೆ ಇಟ್ಟು ಕೋಟಿ ಕೋಟಿ ಹದಿನೆಂಟು ಅಕ್ಷೋಹಿಣಿ ಸೈನ್ಯವನ್ನು ಸಂಹಾರವನ್ನು ಮಾಡಿ ಅಧರ್ಮವನ್ನೆಲ್ಲ ಕತ್ತರಿಸಿ ಹಾಕಿ ಅಧಾರ್ಮಿಕರನ್ನೆಲ್ಲ ಸಂಹಾರವನ್ನು ಮಾಡಿ ಧರ್ಮ ಸ್ಥಾಪನೆಯನ್ನು ಮಾಡಿರ್ತಕ್ಕಂಥ ಒಂದು ದಿವ್ಯವಾದ ಸ್ಥಳ ಅಂತಂದ್ರೆ ಅದು ಕುರುಕ್ಷೇತ್ರ.
ಅದಕ್ಕಾಗಿ ಆ ಕುರುಕ್ಷೇತ್ರಕ್ಕೆ ಅಷ್ಟು ವಿಧದ ಮಹಿಮೆ ಇದೆ, ಅಷ್ಟು ವೈಭವವಿದೆ. ಯಾವ ಅಂತೆಯೇ ನಮಗೂ ಕೂಡ ಕುರುಕ್ಷೇತ್ರವನ್ನು ಅಷ್ಟು ವಿಶೇಷವಾಗಿ ವಿಧಾನವನ್ನು ಮಾಡಿದ್ದಾರೆ. ಯಾಕೆ ಅಂತಂದ್ರೆ ಆ ಕುರುಕ್ಷೇತ್ರಕ್ಕೆ ಹೋಗುವುದೇ, ಅಲ್ಲಿ ಧರ್ಮಾಧರ್ಮಗಳ ವಿರುದ್ಧ ಯುದ್ಧವಾಗುವುದೇ, ಅಧರ್ಮಗಳನ್ನೆಲ್ಲ ಕತ್ತರಿಸಿ ಹಾಕಿ ಧರ್ಮವನ್ನು ಗಟ್ಟಿಯಾಗಿ ಸ್ಥಾಪನೆಯನ್ನು ಮಾಡಬೇಕು. ಅಲ್ಲ, ನಾನು ತುಂಬಾ ಧಾರ್ಮಿಕನಾಗಿದ್ದೇನೆ, ನನ್ನಲ್ಲಿ ಎಂಥ ಧರ್ಮವಿದೆ ಅಂತ ಏನಾದ್ರೂ ಪ್ರಶ್ನೆ ಬರಲು ಸಾಧ್ಯವಾ ಅಂತಂದ್ರೆ, ನಾನು ಎಂಥ ಧಾರ್ಮಿಕ? ನನ್ನ ದೇಹದಲ್ಲಿ ಅಧಾರ್ಮಿಕತೆ ತುಂಬಿದೆ, ನನ್ನ ಮನಸ್ಸಿನ ವಿಚಾರಗಳಲ್ಲಿ ಅಧಾರ್ಮಿಕತೆ ತುಂಬಿದೆ, ನನ್ನ ನೋಟದಲ್ಲಿ ಅಧಾರ್ಮಿಕತೆ ತುಂಬಿದೆ, ನನ್ನ ಕೇಳುವಿಕೆಯಲ್ಲಿ ಅಧಾರ್ಮಿಕತೆ ತುಂಬಿದೆ, ನನ್ನ ನಡೆಗಳಲ್ಲಿ ಅಧಾರ್ಮಿಕ ತುಂಬಿದೆ, ನಮ್ಮ ಬಾಯಿಂದ ಬರುವ ಮಾತಿನಲ್ಲೆಲ್ಲ ಅಧಾರ್ಮಿಕತೆ ತುಂಬಿಕೊಂಡು ಹೋಗಿದೆ. ಅಂದಮೇಲೆ ಈ ಅಧಾರ್ಮಿಕತೆಯ ಜೊತೆಗೆ ಹೋರಾಡುವುದಕ್ಕೆ ಧರ್ಮದ ಬಲವೇ ನನ್ನಲ್ಲಿ ಇಲ್ಲದಂತಾಗಿದೆ. ಆದ್ದರಿಂದಾಗಿಯೇನೆ ಧರ್ಮದ ಬಲವನ್ನು ಹೆಚ್ಚಿಸಿ ಸಾಧಿಸಿ ಅದನ್ನು ಬಲಿಷ್ಠನನ್ನಾಗಿ ಮಾಡಿ ಅಧರ್ಮದ ಜೊತೆಗೆ ಹೋರಾಡುವ ಸಾಮರ್ಥ್ಯವನ್ನು ತಂದುಕೊಟ್ಟು ನಿರಂತರವಾಗಿ ಧರ್ಮಾಧರ್ಮಗಳ ಹೋರಾಟವಾಗಿ ಆ ಅಧರ್ಮವನ್ನು ಸೋಲಿಸಿ ಹಾಕಬೇಕು. ನನ್ನ ನೋಟ ಧಾರ್ಮಿಕವಾಗಿರಬೇಕು, ನನ್ನ ಕೇಳುವಿಕೆ ಧಾರ್ಮಿಕತೆಯಲ್ಲಿ ಪರ್ಯವಸಿತವಾಗಿರಬೇಕು, ನನ್ನ ಬಾಯಿಯಿಂದ ಬರುವ ಪ್ರತಿ ಮಾತು ಧರ್ಮದ ವಿಷಯಕವಾಗಿರಬೇಕೇ ಹೊರತು ಅಧರ್ಮದ ವಿಷಯಕವಾಗಿ ಬಂದಿರಬಾರ್ದಲ್ವಾ? ಹಾಗಾದರೆ ಜೀವಮಾನದ ಶ್ರೇಷ್ಠ ಸಾಧನೆಯಾಗತ್ತೆ, ಆಗ ಧರ್ಮಕ್ಕೆ ವಿಜಯವಾಗತ್ತೆ. ಈ ತರಹದ ಧರ್ಮದ ವಿಜಯ ನಮಗೆ ಆಗಬೇಕು ಎನ್ನುವ ಹಂಬಲವಿತ್ತು ಅಂತಾಗಿದ್ದರೆ ಕುರುಕ್ಷೇತ್ರದಲ್ಲಿ ಹೋಗಿ ಕನಿಷ್ಠ ನಮ್ಮ ತಂದೆಯವರು ಯಾವಾಗಲೂ ಹೇಳುವಂತಹ ಮಾತು, ಯಾವುದೇ ಕ್ಷೇತ್ರಕ್ಕೆ ಹೋಗಲಿ ಹನ್ನೊಂದು ಮಿನಿಮಮ್ ಡೇಸ್ ಅಂದ್ರೆ ಹನ್ನೊಂದು ದಿನಗಳವರೆಗೆ ಇದ್ದು ಸಾಧನೆಯನ್ನು ಮಾಡಬೇಕು, ಗಾಯತ್ರಿ ಜಪ ಮಾಡಬೇಕು, ತಪಸ್ಸು ಮಾಡಬೇಕು, ಸಿದ್ಧಿಯನ್ನು ತಂದುಕೊಳ್ಳಬೇಕು. ನಮ್ಮ ಗುರುಗಳು ಕುರುಕ್ಷೇತ್ರದಲ್ಲಿ ಅತಿ ಕೊರೆಯುವ ಚಳಿಯೊಳಗೆ ಸಮಗ್ರವಾದ ಬೃಹತಿ ಸಹಸ್ರ ಯಾಗವನ್ನು ಅತ್ಯಂತ ವೈಭವದಿಂದ ಮಾಡಿ ಒಂದು ಸಾವಿರ ಜನ ಬ್ರಾಹ್ಮಣರಿಗೆ ಅನ್ನದಾನವನ್ನು ಮಾಡಿ ಅಲ್ಲಿರುವ ನೂರಾರು ವಿದ್ವಾಂಸರುಗಳಿಗೆ ವೈಭವದಿಂದ ದಾನವನ್ನು ಮಾಡಿ ಉತ್ಕೃಷ್ಟವಾದ ಸಾಧನೆಯನ್ನು ಮಾಡಿಕೊಂಡು ಬಂದವರನ್ನ ಬಂದಂತ ನಮ್ಮ ಗುರುಗಳನ್ನು ನಾವು ಕಾಣ್ತೇವೆ. ನೂರಾರು ಜ್ಞಾನಿಗಳು, ತಪಸ್ವಿಗಳು, ಸಿದ್ಧಪುರುಷರು ಅಲ್ಲಿ ಬರ್ತಾರೆ. ಎಲ್ಲೆಲ್ಲಿಂದ ಹರಿದು ಹರಿದು ಜನ ಬರ್ತಾರೆ. ನಾವು ಒಂದು ಒಂದು ಬಾರಿ ಸೂರ್ಯನ ಏನಂತಾರೆ ಗ್ರಹಣ, ಸೂರ್ಯಗ್ರಹಣದ ಪರ್ವಕಾಲದಲ್ಲಿ ಇರುವಾಗ ಆ ನಾಲ್ಕು ಕಿಲೋಮೀಟರ್ ವಿಸ್ತಾರವಾಗಿರ್ತಕ್ಕಂತಹ ಆ ಸರೋವರ, ಆ ಸರೋವರದಲ್ಲಿ ಇರುವೆ ಓಡಾಡುವುದಕ್ಕೆ ಜಾಗವಿಲ್ಲ, ಅಷ್ಟು ಜನ ಸೇರಿಕೊಂಡಿದ್ದಾರೆ, ಲಕ್ಷ ಲಕ್ಷ ಜನ ಸೇರಿದ್ದಾರೆ.
ಯಾಕೆ? ಇಲ್ಲಿ ಹೋಗಿ ಸಾಧನೆಯನ್ನು ಮಾಡುವುದರಿಂದ ಅಟ್ಲೀಸ್ಟ್ ನಮ್ಮಲ್ಲಿ ಧರ್ಮದ ಮೊಳಕೆ ಎದ್ದೀತು ಎನ್ನುವ ಭಾವನೆಯಿಂದ ನಮ್ಮಲ್ಲಿ ಉಳಿದುಕೊಂಡಿದೆ. ಆದರೆ ಅಲ್ಲಿ ಹೋಗಿ ಇದ್ದು ಸ್ನಾನ ಮಾಡಿ, ತಪಸ್ಸು ಮಾಡಿ, ಸಾಧನೆಯನ್ನು ಮಾಡಿ ಅದರಿಂದ ಮಹಾಫಲವಿದೆ ಎಂಬುದಾಗಿ ಈ ಪ್ರಸಂಗದೊಳಗೆ ನಮಗೆ ತಿಳಿಸಿಕೊಡ್ತಾರೆ. ತತ್ರ ಮಾಸಂ ವಸೇ ಧೀರಃ ಸರಸ್ವತ್ಯಾಂ ಯುಧಾಂಬರ. ಅಲ್ಲಿ ಒಂದು ತಿಂಗಳವರೆಗೆ ಯಾರು ವಾಸ ಮಾಡ್ತಾರೋ, ಒಂದು ತಿಂಗಳು ಮಿನಿಮಮ್ ಒಂದು ತಿಂಗಳು, ಅವನಿಗೆ ಏನಪ್ಪ ಫಲ ಅಂದ್ರೆ, ಯತ್ರ ಬ್ರಹ್ಮಾದಯೋ ದೇವಾಃ ಋಷಯ ಸಿದ್ಧಚಾರಣಾಃ ಗಂಧರ್ವಾಪ್ಸರಸೋ ಯಕ್ಷಾಃ ಪನ್ನಗಾಕ್ಷ ಮಹೀಪತೆ ಬ್ರಹ್ಮಕ್ಷೇತ್ರಂ ಮಹಾಪುಣ್ಯಂ ಅಭಿಗಚ್ಚಂತಿ ಭಾರತ. ಎಲ್ಲಿ ಬ್ರಹ್ಮಾದಿ ದೇವತೆಗಳು, ಋಷಿಗಳು, ಸಿದ್ಧರು, ಚಾರಣರು, ಗಂಧರ್ವರು, ಅಪ್ಸರಸರು, ಯಕ್ಷರು, ಪನ್ನಗಗಳು, ಹಾವುಗಳು ಇವೆಲ್ಲವೂ ಇರುವಂತಹ ಯಾವ ಬ್ರಹ್ಮಕ್ಷೇತ್ರವಿದೆ, ಆ ಬ್ರಹ್ಮಕ್ಷೇತ್ರವನ್ನೇ ಈ ಮನುಷ್ಯ ತಾನು ಪಡೆಯುತ್ತಾನೆ. ಎಷ್ಟು ಅಂತಂದ್ರೆ ಮಿನಿಮಮ್ ಒಂದು ತಿಂಗಳು ಅಲ್ಲಿ ಇದ್ದು ಗಾಯತ್ರಿ ಜಪ, ನಾರಾಯಣ ಮಂತ್ರ ಜಪ, ವೇದವ್ಯಾಸ ಜಪ, ನಮಗೆ ಉಪದಿಷ್ಟವಾದ ಇಷ್ಟವಾದ ಯಾವುದೇ ಒಂದು ಮಂತ್ರವನ್ನು ನಿರಂತರವಾಗಿ ಜಪವನ್ನು ಮಾಡಿ, ತಪಸ್ಸು ಮಾಡಿ, ವ್ರತ ನಿಯಮನ ಸ್ವಾಧ್ಯಾಯಗಳನ್ನು ಆಚರಿಸ್ತಾ ಆ ಒಂದು ತಿಂಗಳು ಆ ಕುರುಕ್ಷೇತ್ರದೊಳಗೆ ನಾವು ಕಳೆದೆವು ಅಂತಾದರೆ ಅವನಿಗೆ ಸಿಗುವ ಅಂದ್ರೆ ದೇವಾದಿ ದೇವತೆಗಳು ಇರುವಂತಹ ಯಾವ ಊರಿದೆ ಬ್ರಹ್ಮಕ್ಷೇತ್ರ, ಆ ಬ್ರಹ್ಮಕ್ಷೇತ್ರಕ್ಕೆ ಹೋಗಿ ಪಡೀತಾನಂತೆ. ಹಾಗಾದ್ಮೇಲೆ ನಾವೆಲ್ಲ ಯಾಕೆ ಪ್ರತಿಜ್ಞೆಯನ್ನು ಮಾಡಬಹುದು ಮಾಡಬಾರ್ದು? ಅಹಂ ಕುರುಕ್ಷೇತ್ರಂ ಗಮಿಷ್ಯಾಮಿ, ಕನಿಷ್ಠ ಒಂದು ತಿಂಗಳಾದರೂ ಆ ಕುರುಕ್ಷೇತ್ರದೊಳಗೆ ನಾನು ವಾಸ ಮಾಡ್ತೇನೆ, ತಪಸ್ಸು ಮಾಡ್ತೇನೆ, ಸಾಧನೆಯನ್ನು ಮಾಡ್ತೇನೆ, ಸಿದ್ಧಿಯನ್ನು ಮಾಡ್ತೇನೆ, ವ್ರತ ನಿಯಮನ ಯಾವುದಾದ್ರೂ ಒಂದು ವ್ರತವನ್ನು ಆಚರಣೆಯನ್ನು ಮಾಡ್ತೇನೆ ಅಂತ ನಾವು ಪ್ರತಿಜ್ಞೆಯನ್ನು ಮಾಡಿಕೊಳ್ಳುವುದರಿಂದಲೂ ದೊಡ್ಡ ಸಾಧನೆ ಆಗಬಹುದು ಎಂಬುದಾಗಿ ನಮಗೆ ತಿಳಿಸಿಕೊಡ್ತಾರೆ. ಮುಂದೆ ಹೇಳ್ತಾರೆ, ಮನಸಾಪ್ಯಭಿಕಾಮಸ್ಯ ಕುರುಕ್ಷೇತ್ರಂ ಯುಧಾಂಬರ. ಹೇ ಧರ್ಮಣ್ಣ ಕೇಳಿಲ್ಲಿ, ಮನಸ್ಸಿನಿಂದಲೂ ಕೂಡ ಕುರುಕ್ಷೇತ್ರಕ್ಕೆ ಹೋಗ್ತೇನೆ ಅಂತ ಯಾರು ಅಪೇಕ್ಷೆ ಪಡ್ತಾರೆ, ಪಾಪಾನಿ ವಿಪ್ರಣಶ್ಯಂತೆ ಬ್ರಹ್ಮಲೋಕಂಚ ಗಚ್ಚತಿ, ಎಲ್ಲ ಪಾಪಗಳನ್ನು ಕಳೆದುಕೊಂಡವನಾಗಿ ಬ್ರಹ್ಮಲೋಕಕ್ಕೆ ಹೋಗಿ ಸೇರಿಕೊಳ್ತಾನೆ. ಗತ್ವಾ ಹಿ ಶ್ರದ್ಧಯಾ ಯುಕ್ತಃ ಕುರುಕ್ಷೇತ್ರಂ ಕುರುದ್ವಃ ರಾಜಸೂಯಾಶ್ವಮೇಧಾಭ್ಯಾಂ ಫಲಮಾಪ್ನೋತಿ ಮಾನವಃ. ಇಂತಹ ಕುರುಕ್ಷೇತ್ರಕ್ಕೆ ಅತ್ಯಂತ ಶ್ರದ್ಧೆಯಿಂದ ಶುಚಿಯಾಗಿ, ಶೀಲವಂತನಾಗಿ, ವಿನಯಶೀಲನಾಗಿ, ಇಂದ್ರಿಯ ನಿಗ್ರಹವುಳ್ಳವನಾಗಿ ಸಾಧನೆ ಮಾಡಿಕೊಳ್ಳಬೇಕೆನ್ನುವ ಹಂಬಲದಿಂದ ಯಾರು ಹೋಗ್ತಾರೋ ಅವರಿಗೆ ಪ್ರತಿನಿತ್ಯವೂ ಕೂಡ ರಾಜಸೂಯ ಅಶ್ವಮೇಧ ಯಾಗವನ್ನು ಮಾಡಿದ ಫಲ ಬರುತ್ತೆ. ನಮ್ಮ ಪಾಲಿಗೆ ಇವತ್ತು ರಾಜಸೂಯ ಯಾಗ ಮಾಡುವ ಹಾಗಿಲ್ಲ, ಅಶ್ವಮೇಧ ಯಾಗ ಮಾಡುವ ಹಾಗಿಲ್ಲ. ಹಾಗಾದರೆ ಕುರುಕ್ಷೇತ್ರದಲ್ಲಿ ಹೋದ, ಮೂವತ್ತು ದಿನ ಇದ್ದ, ಸಾಧನೆಯನ್ನು ಮಾಡಿಕೊಂಡ್ರೆ ಸಾಕು, ಮೂವತ್ತು ಅಶ್ವಮೇಧ ಯಾಗ, ಮೂವತ್ತು ರಾಜಸೂಯ ಯಾಗವನ್ನು ಮಾಡಿದ ಪುಣ್ಯವನ್ನು ಸಂಪಾದನೆಯನ್ನು ಮಾಡಿಕೊಳ್ಳುವುದಲ್ಲದೆ ಬ್ರಹ್ಮಲೋಕಕ್ಕೆ ಬೇಕಾದ ಏನೆಲ್ಲ ಸಾಧನೆಯನ್ನು ಮಾಡಿಕೊಳ್ಳದಲ್ಲದೆ ಇಹದೊಳಗೆ ಅಧರ್ಮಗಳನ್ನು ಮೆಟ್ಟಿ ಹಾಕಿ, ಅಧರ್ಮಗಳನ್ನು ಸೋಲಿಸಿ, ಅಧರ್ಮಕ್ಕೆ ಕಾರಣವಾದ ಎಲ್ಲವನ್ನು ತರೆದು ಹಾಕಿ ಧರ್ಮ ಸ್ಥಾಪನೆಯನ್ನು ಮಾಡಿಕೊಳ್ಳಲಿಕ್ಕೆ ಸಾಧ್ಯವಿದೆಯೇ? ಅಂತಹ ದಿವ್ಯವಾದ ಕ್ಷೇತ್ರ ಕುರುಕ್ಷೇತ್ರ. ಅಲ್ಲಿರ್ತಕ್ಕಂಥ ಬ್ರಹ್ಮ ಸರೋವರ, ಆ ಬ್ರಹ್ಮ ಸರೋ ಅಲ್ಲಿ ನೂರಾರು ಸರೋವರಗಳು. ಇದೇ ಕುರುಕ್ಷೇತ್ರದೊಳಗೇನೆ ಶ್ರೀಕೃಷ್ಣ ಪರಮಾತ್ಮ ಮೋಕ್ಷಪ್ರದವಾದ ಶ್ರೀಮದ್ ಭಗವದ್ಗೀತೆಯನ್ನು ಉಪದೇಶ ಮಾಡಿದ ಕ್ಷೇತ್ರವದು. ಅತ್ಯಂತ ಬಲಾಢ್ಯನಾದ ದುಷ್ಟನಾದ ದುಶ್ಯಾ ದುರ್ಯೋಧನ ದುಶ್ಯಾಸನನ್ನು ಸಂಹಾರವನ್ನು ಮಾಡಿದ ಕ್ಷೇತ್ರವದು. ಭೀಮಸೇನ ದೇವರು ಜಯಶಾಲಿಯಾಗಿ ಧರ್ಮವನ್ನು ಸಂಸ್ಥಾಪನೆಯನ್ನು ಮಾಡಿದ ಕ್ಷೇತ್ರ. ಅರ್ಜುನನಿಗೆ ವಿಶ್ವರೂಪದ ದರ್ಶನವನ್ನು ಮಾಡಿದ ಸ್ಥಳವೂ ಕೂಡ ಇದೇ ಕುರುಕ್ಷೇತ್ರ. ಎಂಥದ್ದಿದೆ, ಎಷ್ಟು ಮಹಿಮೆಯನ್ನು ಹೇಳಲಿಕ್ಕೆ ಸಾಧ್ಯವಿದೆ ಕುರುಕ್ಷೇತ್ರದೊಳಗೆ, ಎಷ್ಟೆಲ್ಲ ವೈಭವಗಳಿದೆ, ಊಹೆ ಮಾಡ್ಲಿಕ್ಕೆ ಆಗುವುದಿಲ್ಲ, ಗಾಬರಿ ಆಗತ್ತೆ, ಹೆದರಿಕೆ ಆಗತ್ತೆ. ಇಂತಹ ಕುರುಕ್ಷೇತ್ರದಿಂದ ಎಷ್ಟು ವಂಚಿತರಾಗಿದ್ದೇವಪ್ಪ, ನಮ್ಮ ಜೀವಮಾನದೊಳಗೆ ಒಂದು ಬಾರಿ ಹೋಗ್ಲಿಕ್ಕೆ ಆಗ್ಲಿಲ್ಲಲ್ಲ ಅಂತ ಅನ್ನೋ ದುಃಖವೂ ಆಗತ್ತೆ. ಒಂದೇ ಬಾರಿ ಹೋಗಿ ಬಂದಿದ್ದೇವಲ್ಲ, ಬೆಳಿಗ್ಗೆ ಹೋದೆವು, ಸಾಯಂಕಾಲ ತಿರುಗಿ ಅಲ್ಲಿಂದ ಬ್ಯಾಗ್ ಎತ್ತಿದ್ದೇವಲ್ಲ ಅನ್ನೋಂಥ ಸಂಕಟವೂ ಆಗುವುದುಂಟು. ಹೆಮ್ಮೆಯಿಂದ ನಾವು ಹೇಳೋಣ, ವರ್ಷ ವರ್ಷ ನಾನು ಕುರುಕ್ಷೇತ್ರದೊಳಗಿದ್ದು ಸಾಧನೆಯನ್ನು ಮಾಡಿಕೊಂಡು ಇಷ್ಟೆಲ್ಲ ಫಲವನ್ನು ಸಂಪಾದನೆಯನ್ನು ಮಾಡಿಕೊಂಡಿದ್ದೇನೆ ಅಂತ ಯಾಕೆ ಹೇಳಲಿಕ್ಕೆ ಸಾಧ್ಯವಿಲ್ಲ? ಅಂತಹ ಕುರುಕ್ಷೇತ್ರ, ಅಹಂ ಕುರುಕ್ಷೇತ್ರಂ ಗಮಿಷ್ಯಾಮಿ ತತ್ರೈವ ನಿವಸಾಮ್ಯಹಂ ಎಂಬುದಾಗಿ ಆದರೂ ಪ್ರತಿನಿತ್ಯ ನಾವು ಭಗವಂತನಲ್ಲಿ ಪ್ರಾರ್ಥನೆಯನ್ನು ಮಾಡೋಣ ಎಂಬುದಾಗಿ ತಿಳಿಸ್ತಾ ಇವತ್ತಿನ ಈ ನಾಲ್ಕು ಮಾತುಗಳನ್ನ ಇಲ್ಲಿಗೆ ಮುಕ್ತಾಯವನ್ನು ಮಾಡ್ತೇನೆ. ಇವತ್ತಿನ ತೀರ್ಥಗಳಲ್ಲಿ ಶ್ರೇಷ್ಠವಾದ ಕ್ಷೇತ್ರ ಅಂತಂದ್ರೆ ಅದು ಕಂಚಿ ಕ್ಷೇತ್ರ. ಆ ಕಂಚಿ ಕ್ಷೇತ್ರದಲ್ಲಿ ವರದರಾಜನ ಬ್ರಹ್ಮೋತ್ಸವದ ದಿವ್ಯವಾದ ಶುಭ ಅವಸರದೊಳಗೆ ತೀರ್ಥಕ್ಷೇತ್ರದ ಮಹಿಮೆಯನ್ನು ನಾವು ಕೇಳ್ತಾ ಇದ್ದೇವೆ ಅಂತಂದ್ರೆ, ಜನ್ಮಾಂತರದಲ್ಲಿ ಆದರೂ ತೀರ್ಥಯಾತ್ರೆಯನ್ನು ಮಾಡಿದ್ದೇವೆ ಅಥವಾ ಈ ಜನ್ಮದಲ್ಲಿ ಆದರೂ ತೀರ್ಥಯಾತ್ರೆಯನ್ನು ಮಾಡುವವರಿದ್ದೇವೆ. ಅದಕ್ಕಾಗಿ ವರದರಾಜ ವರವನ್ನು ಕೊಡುವವನಿದ್ದಾನೆ, ನಮ್ಮ ಸಂಕಲ್ಪಗಳನ್ನು ಗಟ್ಟಿಯಾಗಿ ಈಡೇರಿಸ್ತಾನೆ ಎಂಬ ಭರವಸೆಯೊಂದಿಗೆ ಇವತ್ತಿನ ನಾಲ್ಕು ಮಾತುಗಳಿಗೆ ಪೂರ್ಣ ವಿರಾಮವನ್ನು ಹೇಳೋಣ. ಶ್ರೀಕೃಷ್ಣಾರ್ಪಣ ಮಸ್ತು. ಯಸ್ ಸರ್ವಗುಣ ಸಂಪೂರ್ಣ ಸರ್ವದೋಷ ವಿವರ್ಜಿತಃ ಪ್ರಿಯತಾಂ ಪ್ರೀತಯೇ ಪಾರಂ ವಿಷ್ಣುರ್ಮೇ ಪರಮಸ್ಸಹರತ ಅನೇನ ಭಾವಿ ಯತ್ಪುಣ್ಯಂ ತದಾಪ್ನೋತು ಗುರುರ್ನಮ. ಶ್ರೀಕೃಷ್ಣಾರ್ಪಣಮಸ್ತು. ಜೈ ಶ್ರೀರಾಮ್.